ಆಕ್ಚುಲಿ ಸ್ಟಾಕ್ ತಾರ್ಗೆ ಪೆಟ್ರೋಲ್ ಟಾಪ್ ಎಂಡ್ ಮಾಡಲು 21 ಲಕ್ಷ ಇದೆ ಆನ್ ರೋಡ್. ಈ ಕಾರ್ಗೆ ಟೋಟಲ್ ಆಗಿ 35 ಲಕ್ಷ ಖರ್ಚಾಗಿದೆ ಗುರು. ಫ್ರಂಟ್ ಅಲ್ಲಿ ಇರೋದು ಒರಿಜಿನಲ್ ಮೋಪರ್ ವ್ರಾಂಗ್ಲರ್ ಬಂಪರ್. ಆಲ್ಮೋಸ್ಟ್ ಈ ಬಂಪರ್ ಗೆನೆ 90,000 ಆಗುತ್ತೆ. ಅದೇ ತರ ಇದರಲ್ಲಿ ಸ್ಟಿಡಿ ಲೈಟ್ಸ್ ಗಳಿದೆ. ಗಾಡಿನಲ್ಲಿರೋ ಅಷ್ಟು ಲೈಟ್ ಗೆನೆ ಟೋಟಲ್ ಆಗಿ 1,30,000 ಖರ್ಚಾಗಿದೆ. ಒಪ್ಪ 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 ಒಪ್ಪ. ಫಸ್ಟ್ ಈ ಕಾರಲ್ಲಿ ಕೂತಾಗ ಕಾಣೋದು ಅಂದ್ರೆ ಇದ್ರಲ್ಲಿರುವಂತ ಸ್ಟೇರಿಂಗ್ ವೀಲು ಗುರು. ಕಾರ್ಬನ್ ಫೈಬರ್ ಸ್ಟೇರಿಂಗ್ ವೀಲ್ ಇದೆ. ಜೊತೆಗೆ ಇದರಲ್ಲಿ ಇಂಟಿಗ್ರೇಟೆಡ್ RPM lights ಬರುತ್ತೆ. ಲೆನ್ಸೋ MX cross wheel ಗಳನ್ನ ಹಾಕಿದ್ದಾರೆ. ನಾನು ತಾರಲ್ಲಿ ನೋಡಿರೋದ್ರಲ್ಲಿ one of the largest wheels ಅಂತಾನೆ ಹೇಳ್ಬೋದು. ಸೈಡ್ ಇಂದ ನೋಡಿದ್ರೆ ಹೆವಿ ಬಿಡ್ತಿದೆ. ಟೋಟಲ್ ಇದ್ರಲ್ಲಿ ಈ ತರ 5 ವೀಲ್ ಗಳಿದೆ. 2 ಲಕ್ಷ ರೂಪಾಯಿ ಖರ್ಚಾಗಿದೆ ವೀಲ್ಗೆ. ಇಲ್ಲಿ ಮೇಲ್ಗಡೆ ನೋಡಿದ್ರೆ ಪ್ರಾಡ್ದು ರೂಫ್ ರ್ಯಾಕ್ ಇದೆ. ಕಂಪ್ಲೀಟ್ ನೀವು ಓವರ್ ಲ್ಯಾಂಡಿಂಗ್ ಸೆಟಪ್ ನ ಮಾಡ್ಕೋಬಹುದು. ಅದೇ ತರ ಪ್ರಾಡ್ದು ರೇರ್ ಬಂಪರ್ ಇದೆ. ಕಂಪ್ಲೀಟ್ ಆಗಿ ಇದೆಲ್ಲದಕ್ಕೂ ಸೇರಿಸಿ 1 ಲಕ್ಷ ಆಗುತ್ತೆ. ಅದ್ರ ಜೊತೆಗೆ ಮೇಲ್ಗಡೆ ಹತ್ತಕ್ಕೆ ಸೈಡ್ ಅಲ್ಲಿ ಲ್ಯಾಡರ್ ಕೂಡ ಇದೆ.
ನಮ್ಮೂರ್ ಕಡೆ ಇದನ್ನ ಉಚ್ಮಲಾಗ್ರ ಅಂತಾರೆ.
ಈ ಕಾರು ಲುಕ್ ಎಷ್ಟು ಕ್ರೇಜಿ ಆಗಿದೆ, ಇದ್ರಲ್ಲಿ ಇರುವಂತ ಸೌಂಡು ಅದೇ ತರ ಇದೆ ಗುರು. ಇದರಲ್ಲಿ ಆಕ್ರೋಪಾವಿಕ್ ಎಕ್ಸಾಸ್ಟ್ ಇದೆ.
ನಾನು ಅರ್ಜೆಂಟಾಗಿ ಕೆರೆ ಕಡೆ ಹೋಗ್ಬಿಡ್ತೀವಿ.